ಕಳೆದ ಮಳೆಗಾಲದಲ್ಲಿ ಭಾರೀ ಮಳೆಗಾಳಿಯಿಂದಾಗಿ ಕೊಡಗಿನಲ್ಲಿ ಹಾನಿಗಳು ಸಂಭವಿಸಿದ್ದವು. ಇದೇ ಸಮಯದಲ್ಲಿ ಅನೇಕ ದಶಕಗಳಿಂದ ಜೀವ ಹಿಡಿದುಕೊಂಡಿದ್ದ ನಗರದ ಜಿಲ್ಲಾ ಕೇಂದ್ರದ ಒತ್ತಿನಲ್ಲೇ ಇದ್ದ ಬೃಹತ್ ಅತ್ತಿಮರವೊಂದು ಗಾಳಿ ಮಳೆಯ ಹೊಡೆತಕ್ಕೆ ನಲುಗಿ ಧರಾಶಾಯಿಯಾಗಿತ್ತು. ಮೈದಾನದಲ್ಲೇ ಇದ್ದ ಈ ಬೃಹತ್ ಮರವು ದಣಿದು ಬಂದ ಜನರಿಗೆ ನೆರಳು ನೀಡುತ್ತಿತ್ತು. ಅನೇಕ ಕ್ರೀಡಾಕೂಟಗಳಿಗೆ, ಕಾರ್ಯಕ್ರಮಗಳಿಗೂ ಈ ವೃಕ್ಷ ಸಾಕ್ಷಿಯಾಗಿತ್ತು. ಇಷ್ಟೇ ಅಲ್ಲ, ಮುಖ್ಯವಾಗಿ ಕೊಡವ ಸಮಾಜದ ಧಾರ್ಮಿಕ, ಸಾಂಸ್ಕೃತಿಕ ಆಚರಣೆಗಳಿಗೆ ಈ ಮರವು ಕೇಂದ್ರ ಬಿಂದುವಾಗಿತ್ತು.
ಮರ ಮುರಿತಿರೋದು. ಬೀಳ್ತಂತು, ಬೀಳ್ತಂತು.
ಇದೀಗ ಬೃಹತ್ ಮರ ನೆಲಕ್ಕುರುಳಿದ ಅದೇ ಜಾಗದಲ್ಲಿ ಆಲದ ಗಿಡವೊಂದು ಜೀವ ತಳೆಯಲು ಹೊರಟಿದೆ. ಹೌದು, ಕೊಡವರಲ್ಲಿ ಪ್ರತಿ ಆಚರಣೆಯಲ್ಲೂ ಊರು ಮಂದ್, ನಾಡು ಮಂದ್ ಎಂದು ಕರೆಯಲಾಗುವ ಊರಿನ ಮೈದಾನಕ್ಕೆ ಪ್ರಾಶಸ್ತ್ಯ ನೀಡಲಾಗುತ್ತದೆ. ಅದೇ ರೀತಿ ಮಡಿಕೇರಿಯ ಕೊಡವ ಸಮಾಜದ ಅಧೀನದಲ್ಲಿರುವ ಕೊಡವರು ಈ ಮೈದಾನವನ್ನು ನಾಡು ಮಂದ್ ಎಂದೇ ಪರಿಗಣಿಸಿದ್ದರು. ಹುತ್ತರಿ ಹಬ್ಬ ಕಳೆದ ಬಳಿಕ ಇದೇ ಮರದ ಸುತ್ತಲೂ ಕೋಲಾಟ, ಉಮ್ಮತ್ತಾಟ ಇತ್ಯಾದಿ ಸಾಂಸ್ಕೃತಿಕ ನೃತ್ಯಗಳ ಪ್ರದರ್ಶನವಾಗುತ್ತಿತ್ತು. ಸಮಾಜದ ಚಟುವಟಿಕೆಗಳೊಂದಿಗೆ ಬೆಳೆದು ಬಂದ ಐತಿಹಾಸಿಕ ವೃಕ್ಷದ ಬದಲಿಗೆ ಇದೀಗ ಆಲದ ಗಿಡವೊಂದನ್ನು ಅಲ್ಲಿ ನೆಡಲಾಗಿದೆ. ಶುಕ್ರವಾರ ಶಾಸಕ ಎಎಸ್ ಪೊನ್ನಣ್ಣ ಅವರ ಉಪಸ್ಥಿತಿಯಲ್ಲಿ ಕೊಡವ ಸಮಾಜದ ಪ್ರಮುಖರು ಸಾಂಪ್ರದಾಯಿಕವಾಗಿ ಪ್ರಾರ್ಥನೆ ಸಲ್ಲಿಸಿ ಪೂಜೆ ನೆರವೇರಿಸಿದ ಬಳಿಕ ಆಲದ ಗಿಡವನ್ನು ನೆಟ್ಟು ನಮಿಸಿದರು.
ಈ ಭಾಳ ಇತಿಹಾಸ ಇರುವಂಥ ಒಂದು ಕೋಲ್ಮಂದು, ನಾಡುಮಂದು ಮಡಿಕೇರಿನಲ್ಲಿ ಭಾಳಷ್ಟು ಬಹುಶಃ 250 ವರ್ಷಗಳ ಇತಿಹಾಸ ಇದೆ. ಇಲ್ಲಿ ದೊಡ್ಡದಾದಂಥ ಒಂದು ಶ್ರೀರಕ್ಷೆಯಂತೆ ಒಂದು ಮರ ಇತ್ತು. ಅದನ್ನು ಪೂಜಿಸಿ ಅದರ ಸುತ್ತ ಉತ್ತರಿ ಪುತ್ತರಿ ಕಾರ್ಯಕ್ರಮದ ಸಮಯದಲ್ಲಿ ಕೊಡವ ಸಾಂಪ್ರದಾಯಿಕ ಆಟಗಳು ಇದೆಲ್ಲವನ್ನು ಕೂಡ ಮಾಡ್ತಾ ಇರುವಂಥದ್ದು. ಅದು ಕಳೆದ ಮಳೆಗಾಲದಲ್ಲಿ ಗಾಳಿ ಮಳೆಗೆ ಬಿದ್ದಿರುವಂಥದ್ದನ್ನು ನಾವು ಗಮನಿಸಿ ಕೊಡವ ಸಮಾಜ ಮಡಿಕೇರಿಯವರ ನೇತೃತ್ವದಲ್ಲಿ ಒಂದು ಆಲದ ಮರವನ್ನು ಮತ್ತೆ ನೆಡುವಂಥದ್ದು. ಅದಕ್ಕೆ ಸಾಂಪ್ರದಾಯಿಕವಾಗಿ ಪೂಜೆ ಸಲ್ಲಿಸಿ ಪ್ರಾರ್ಥನೆಯನ್ನು ಮಾಡಿ ಇವತ್ತು ಆ ಆಲದ ಮರದನ್ನು ನೆಟ್ಟು ಮತ್ತೆ ಅದೊಂದು ನಮ್ಮೆಲ್ಲರ ರಕ್ಷಣೆಗೆ ಒಂದು ಶ್ರೀರಕ್ಷೆಯಾಗಿ ಬೆಳೆದು ನೆರಳನ್ನು ನೀಡಲಿ ಅಂತ ನಾವೆಲ್ಲ ಪ್ರಾರ್ಥಿಸಿ ಈ ಕಾರ್ಯಕ್ರಮವನ್ನು.
ಕೊಡವರು ಪ್ರಕೃತಿ ಪೂಜಕರು ಎಂಬುದು ವಿಶೇಷ. ಈ ಹಿನ್ನೆಲೆಯಲ್ಲಿ ಐತಿಹಾಸಿಕ ಕಾಲಘಟ್ಟಗಳಿಗೆ ಸಾಕ್ಷಿಯಾಗಿದ್ದ ಬೃಹತ್ ಮರ ಕೊಡವ ಸಮಾಜದೊಂದಿಗೆ ಭಾವನಾತ್ಮಕ ಸಂಬಂಧ ಬೆಸೆದುಕೊಂಡಿತ್ತು. ತಲಕಾವೇರಿ ಕ್ಷೇತ್ರದಲ್ಲೂ ಕುಂಡಿಕೆಯ ಹಿಂಭಾಗದಲ್ಲಿ ಆಲದ ಮರವೊಂದಿತ್ತು. ಅಲ್ಲೂ ಕೂಡ ವರ್ಷಗಳ ಹಿಂದೆ ಆಲದ ಗಿಡವೊಂದನ್ನು ನೆಡಲಾಗಿದೆ.